ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ವೃತ್ತದ ರಸ್ತೆ ಬದಿಯಲ್ಲಿ kammara ಸಮುದಾಯದ 5 ಕುಟುಂಬಗಳು ಕಳೆದ 4 ದಶಕಗಳಿಂದ ವಾಸ ಮಾಡ್ತಾ ಇದ್ದಾವೆ. ಆದರೆ ಇತ್ತೀಚೆಗೆ ಭಾಲ್ಕಿ ಪುರಸಭೆ ರಾತ್ರೋರಾತ್ರಿ ಜಾಗ ಖಾಲಿ ಮಾಡಿಸಿ ಆ ಕುಟುಂಬಗಳನ್ನ ಬೀದಿಗೆ ತಳ್ಳಿದೆ. ಇದರಿಂದ ಮಕ್ಕಳು, ಮಹಿಳೆಯರು ಸೇರಿದಂತೆ 30ಕ್ಕೂ ಹೆಚ್ಚು ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ನಮ್ಗೆ ಜಾಗ ಇಲ್ಲ ರೀ, ಏನಿಲ್ಲ ರೀ. 3-4 ದಿನ ಆಯ್ತು ಸರ್, ಇಲ್ಲೇ ಬಂದಿದ್ದೀರಿ. ಅಲ್ಲಿ ಕೆಲಸ ಏನಾರ ಮಾಡತ್ತನು, ಅಲ್ಲಿ ಕೆಲಸ ಇಲ್ಲ ಏನಿಲ್ಲ, ಇಲ್ಲೇ ಬಿಟ್ರ ಮಿಷನ್ದಾಗ.
ಏನ್ ಮಾಡ್ಯಾರ?
ಅಲ್ಲ ಜಾಗ ಮುನ್ಸಿಪಾಲ್ಟಿದವರು ಹೇಳ್ರಿ ಹೇಳ್ರಿ ಅನ್ನತ್ರು ನಮ್ಗೆ. ಹೇಳ್ರಿ ಅವರು ರಾತ್ರಿ 12 ತನ ಇಲ್ಲಿ ತಂದು ಬಿಟ್ರು. 3-4 ದಿನ ಆಯ್ತು ನಮ್ಮ ಜಾಗ ಎಲ್ಲ ತೋರ್ಸ್ರ.
ಎಷ್ಟ್ ಮಂದಿ ಇದ್ದೀರಿ ಅಲ್ಲಿ ಕುಟುಂಬ?
ಅಲ್ಲಿ ನಾಲ್ಕೈದು ಮನೆ ಇದ್ವಿ ರೀ. ನಾಲ್ಕೈದು ಮನೆ ಇದ್ವಿ.
ಯಾಕೆ ಹುಷಾರಲ್ಲಿ?
ಅಲ್ಲಿ ಎಲ್ಲ ಏನ್ರ ರೋಡಿಗ ಏನಾರ ಆಯ್ತದ ಹೋಗ್ತದ ಬೇಡ ಅನ್ನತ್ತು ಚೆಕ್ ಆಫೀಸರು. ಅಲ್ಲಿಂದ ಬಂದ್ವಿ ಸರ್.
ಹ್ಮ್. ಈಗ ಇಲ್ಲಿ ಎಲ್ಲಿ ಉಳ್ದಿರಿ ಇದು?
ಪಾರ್ಕಿಂಗ್ ಇಲ್ಲಿ ರೋಡಿಗೆ ಇದ್ರ ಸರ್ ನಮ್ಗೆ.
Bhalki ಬಿಟ್ಟು ಎಷ್ಟು?
3-4 ಕಿಲೋಮೀಟರ್ ಬರ್ತದೆ ಸರ್. ಹಾಂ.
ಇಲ್ಲಿ ಹೆಂಗ್ ಉಳ್ದಿರಿ ಈಗ?
ಅವರೇ ತಂದು ಬಿಟ್ರ ಸರ್. ನಮ್ಗೆ ಜಾಗ ಕೊಡ್ರಿ ಅಂದ್ರೆ ಕೊಡ್ತಾ ಕೊಡ್ತಾ ಅಂದ್ರೆ ಕೊಟ್ಟಿಲ್ಲ ಸರ್ ನಮ್ಗೆ. ಇಲ್ಲೇ 3-4 ದಿನ ಆಯ್ತು ಸರ್. 4-5 ದಿನ ಆಯ್ತು ರೀ ಊಟ ಇಲ್ಲ.
ಹೆಂಗಿರ್ಲತ್ತೀರಿ ಮತ್ತ?
ಬಿಸಿಲಾಗೆ ಕುಂತೀವಿ ಸರ್, ಸಣ್ಣ ಸಣ್ಣ ಚೊಕ್ಕು ತಗೊಂಡು ಇದು ತಗೊಂಡು.
ಈಗ ಏನ್ ಬೇಕು ಮತ್ತ ನಿಮ್ಗೆಲ್ಲ?
ನಮ್ಮ ಜಾಗರ ತೋರಿಸ್ರಿ, ಇಲ್ಲ ಅಂದ್ರೆ ಮನೆಗೆ ತೋರಿಸ್ರಿ ಸರ್. ಎರಡದಾಗ ಏನ್ರ ತೋರಿಸ್ರಿ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇವ್ರು ಯಾರು ಬರಂಗಿಲ್ಲ, ಗಿರಾಕಿ ಬರಂಗಿಲ್ಲ, ಏನಿಲ್ಲ ರೀ. ಅಂಬೇಡ್ಕರ್ ಚೌಕದಾಗ ಇದ್ರ 300 ರೂಪಾಯಿ 400 ರೂಪಾಯಿ ಕೆಲಸ ಮಾಡ್ತಿದ್ವಿ, ಕೂಸ್ಗಳಿಗೆ ಹೊಟ್ಟಿಗೆ ಹಾಕ್ತಿದ್ವಿ ನೋಡ್ರಿ ಸಾಹೇಬ್ರೆ. ಈಗೆಲ್ಲ ಅಂದ್ರೆ ಯಾರು ಭೀ ನಾಯಿ ಬಿಟ್ಟು ನೋಡಲ್ಲ ಆಗ್ಯಾರ ನಮ್ಮ ಕಡೆ. ಅಲ್ಲೇ ಎಬಸ್ರಿ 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 ಅನ್ನೋದು ವ್ಯವಸ್ಥೆ ಭೀ ಇಲ್ಲ, ಯಾನ್ ಎತ್ತರ ವ್ಯವಸ್ಥೆ ಇಲ್ಲ.
ಇಲ್ಲಿ ಏನು ವ್ಯವಸ್ಥೆ ಬಿ ಇಲ್ಲ, ನೀರ.
ಉಳ್ಳಾಗ್ರ ಸುಮ್ಮನಿಲ್ಲ, ಅಲ್ಲಿ ಉಳ್ಳಾಗ್ರ ತಂದು ಕೊಡ್ತರು ಮಂದಿ ನೋಡುದು ಪರಿಸ್ಥಿತಿ ನೋಡಿ. ಇಲ್ಲಿ ಯಾರು ಭೀ ಉಳ್ಳಾಗಿಲ್ಲ.
ಈ ಕೆಲಸ ಹತ್ತಲ್ ನಿಮ್ಗೆ ಏನ್ ಬಿ?
ಕೆಲಸ ಇಲ್ಲ. ಈ 3 ಕಿಲೋಮೀಟರ್ ಅವ್ರಿ. ಸಣ್ಣ ಸಣ್ಣ ಕೂಸುಗಳು ಹಸು ಸಾಯ್ಲತ್ತಾರ ನಮ್ಮ ಮಕ್ಕಳು ಮರದಾಗ ಬಿಸಿಲಾಗೆ ಕುಂತಿದೀವಿ ನೋಡ್ರಿ. ಯಾರು ಭೀ ನೋಡಲ್ಲ, ಬರ್ರಿ ನೆಳಾಗ ಕೊಡ್ರಿ ಅಂಬಲ್ಲ, ಸವಲತ್ತು ಇಲ್ಲ ಇಲ್ಲಿ ಜನ ಬಂದು.
ಇಲ್ಲಿ ಯಾಕೆ ಬಂದು ಉಳ್ದಿರಿ ನೀವು?
ಇಲ್ಲಿ ಮುನ್ಸಿಪಾಲ್ಟಿ ಜಾಗ ಕೊಡ್ತಾರ ಅನ್ಕೃಷಿ ಅಂದ್ರು ಅವರು. ಜಾಗ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಇಲ್ಲಿ ತನ್ಕೃಷಿ ಬಿಸಿಲಾಗ ಬಿಟ್ಟಾರ ಅವರು. ಏನಂದ್ರೆ ಬಂದಿಲ್ಲ ಬಿ ಅವರು. ಅಲ್ಲಿ ಬಿ ಮನೆಗೆ ಎಬ್ಬಿಸ್ಯಾರನ.
ಎಲ್ಲಿದ್ದೀರಿ?
ಅಂಬೇಡ್ಕರ್ ಚೌಕಿನ ಬಲ್ಲಿ ಇದ್ದೀನಿ ರೀ, ರೋಡಿ ಮೇಲೆ ಇದ್ದೀನಿ ರೀ. ಅಲ್ಲಿ ಬಂದಿರ ಎಬಸ್ ಹಾಕ್ಯಾರ, ಟ್ರಾಕ್ಟರ್ ತಂದು ಇಲ್ಲಿ ಬಿಟ್ಟಾರ.
ಎಷ್ಟು ವರ್ಷ ಆಯ್ತಲ್ಲಿ?
40 ವರ್ಷ ಆಯ್ತು.
ಹಾ.
40 ವರ್ಷ ಆಯ್ತು. ಮಕ್ಕಳು ಮಗಳು ನಮ್ಮ ತಾಯಿ ತಂದೆ ಇಲ್ಲೇ ಇದ್ರು, ಇಲ್ಲೇ ಕೊಟ್ರ, ಇಲ್ಲೇ ತೋರ್ ಮನಿ ಇದೇ ಕೊಟ್ಟಿನ ಮನಿ ಇಲ್ಲೇ ಇದ್ದೀನಿ ರೀ. ಏನ್ ಬಿ ಸಹಾಯ ಮಾಡಿಲ್ಲ, ಏನ್ ಬಿ ಸವಲತ್ತು ಮಾಡಿಲ್ಲ ನಮ್ ಗರೀಬ್ ಮಂದಿರು.
ಏನ್ ಕೆಲಸ ಮಾಡ್ತಾರೆ?
ಕಂಬರ್ ಕುಡ್ಗಾಲ್ ಕುರ್ಪಿ ಇಳಿಗಿ ಇದೇ ಮಾಡ್ತೀನಿ ರೀ. ಏನು ಹೊಲ್ದಾಗ ನಡೀತದ ಅದೇ ಮಾಡ್ತೀನಿ.
ಈಗ ಯಾರು ಸರ್?
ಇಲ್ಲಿ ಮುನ್ಸಿಪಾಲ್ಟಿ ಎಬ್ಬಿಸಾರ್ರಿ.
ಏನ್ರಪ್ಪ ಇಲ್ಲಿ ಹೇಳಿದ್ರು ಹೇಳಂತಿ?
ಹೇಳಂದ ಅಂದ್ರಿ, ನನ್ ಜಾಗ ತೋರಿಸ್ರಿ, ನಾ ಹೇಳ್ತೀನಿ ರೀ ಅಂದಿರ ಅವ್ರಿಗೆ. ಕೇಳಿಲ್ಲ ಮಾತು. ರಾತ್ರಿ ಬಾರಾಕ್ ಬಂದ್ ಕಸಿ ಟ್ರಾಕ್ಟರ್ದಾಗ ಗಬಳ ಹಾಕಿಸಿ ಇಲ್ಲಿ ತಂದ್ ಬಿಟ್ರ. ಸಣ್ಣ ಸಣ್ಣ ಕೂಸ್ಗಳ ಬಿಸ್ಲಾಗ ಕುಂತಿದ್ದೀನಿ.
ಎಷ್ಟ್ ದಿವ್ಸ ಐತಿ ಇಲ್ಲಿ?
3 ದಿನ ಐತ್ರಿ. 3 ದಿನ ಐತ್ರಿ. 3 ದಿನದಾಗ ಹಿಂಗೆ ಕುಂತಿದ್ರಿ, ಉಳ್ಳಾಗಿಲ್ಲ, ತಿನ್ಲಾಗಿಲ್ಲ, ಏನಿಲ್ಲ.
ಎಲ್ ಮಲಗ್ಲತ್ತೀರಿ?
ಇಲ್ಲೇ ಮಲಗ್ಲತ್ತ ನೋಡ್ರಿ, ಬಿಸ್ಲಾಗಿ ರಾತ್ರಿ ಕತ್ತಲ್ದಾಗ ಹಿಂಗೆ ಮಲಗ್ಲತ್ತೀನಿ.
ಮತ್ ಏನ್ ಹೇಳ್ತಾರ ಈಗ ಅವ್ರಿಗೆ ಕೇಳ್ದ?
ಅವ್ರಿಗೆ ಕೇಳಿದ್ರ ಏನ್ ಕೇಳಿದ್ರ ನೋಡಾರಿ ನೋಡಾರಿ ಹಿಂಗೆ ಹೇಳಕತ್ರ ಅವ್ರು. ಇನ್ ಬರಲ್ ಹೋಗ್ಯಾರ, ಹೇಳಲ್ ಹೋಗ್ಯಾರ, ಕೇಳಲ್ ಹೋಗ್ಯಾರ, ಅಲ್ಲಿ ತಂದ್ ಬಿಟ್ರ ಇಲ್ಲಿಗೆ.
ಈಗ ನೀವು ಏನ್ ಮಾಡ್ಬೇಕಂತೀರಿ ಮತ್ ಮುಂದೀಗ?
ನಮಗ್ ಏನ್ರ ಜಾಗರ ಕೊಡ್ರಿ, ಮನಿರ ಕೊಡ್ರಿ, ಏನ್ರ ಸವಲತ್ತು ಮಾಡ್ರಿ, ನ್ಯಾಯ ಮಾಡ್ರಿ. ಇದೇ ಕೊಡ್ರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.